ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನಾನು ಆರಾಮದೇನಿ ರೀ ಫ್ರೆಂಡ್ಸ. ನೋಡ್ರಿಪ್ಪ, ಇವಾಗ ಮಧ್ಯಾಹ್ನ ಮೇಲೆ vlog ಸ್ಟಾರ್ಟ್ ಮಾಡತ್ತೀನಿ ರೀ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದಿಲ್ಲ ರೀ. ಈಗ ನಾವು ವೀಡಿಯೋ ಮಾಡಿದ್ವಲ್ಲ, ಹಂಗಾಗಿ ಎಲ್ಲ ವೀಡಿಯೋ ಮಾಡ್ಕೊಂಡು ಈಗ ಸ್ವಲ್ಪ ಫ್ರೀ ಆದ್ವಿ. ಫ್ರೀ ಅಂದ್ರೆ ಈಗ ನಾನು ಸಂತೆ ಹೊಂಟಿವಿ ನಮ್ಮ ಮನೆಯವರು ನಾವು. ಇವತ್ತು ಗುರುವಾರ ಅಲ್ರಿ, ಗುರುವಾರ ಸಂತೆ ಮುಗಿಸ್ಕೊಂಬಂದು ಆಮೇಲೆ ತಮ್ಮನ್ನ ಕರ್ಕೊಂಬಂದು ಇವತ್ತು ನಳ ಒಂದು ಬಂದವ್ರಿ, ಮತ್ತು ನೀರು ತುಂಬಬೇಕು, ಇಷ್ಟೆಲ್ಲ ಐತ್ರಿ. ಹಂಗೆ ಪಟ ಪಟ ಈಗ ಟೈಮ್ ಆಗಲೇ ನಾಲ್ಕು ಗಂಟೆ ಆಗೈತಿ. ಈಗ ಸ್ವಲ್ಪ ಬಿಸಿಲು ಕಡಿಮೆ ಐತಿ, ಈಗ ಹೋಗಿ ಸಂತೆ ಮಾಡ್ಕೊಂಬರನ್ರಿ.
Five minutes later.
ಹ್ಞೂ ನೋಡ್ರಿ, ಗುರುವಾರ ಸಂತೆ ಅಂತ ಫುಲ್ ರಶ್ ಐತ್ರಿ. ಟೈಮ್ ಈಗ ನಾಲ್ಕು ಗಂಟೆ ಆದ್ರೂ ನೋಡ್ರಿ ಇಲ್ಲಿ ಈಗ ಬರ್ತಾರೆ ಜನ ಇಲ್ಲಿ. ಯಾಕಂದ್ರೆ ಬಿಸಿಲು ಇರ್ತೈತಲ್ಲ, ಮಧ್ಯಾಹ್ನ ಬರಂಗಿಲ್ಲ ರೀ. ಈಗ ಹೆಂಗೆ ಹೆಂಗೆ ಟೈಮ್ ಆಗ್ತೈತೆ ನೋಡ್ರಿ, ಹಂಗೆ ಹಂಗೆ ಬರ್ತಾರೆ ಎಲ್ಲಾರು.
ಏನಂತ ಒಂದೀಗ
ಇವೆರಡ ರೀ, ಒಂದು ಹಪ್ಪಳ, ಇವೆರಡು ಚಿಪ್ಸ್.
ಚಿಪ್ಸ್ ಹಪ್ಪಳ ಇವು ತೊಗೋಬೇಕಲ್ಲ. ಚುಮ್ಮರಿ ಚುಮ್ಮರಿದ ನಿಂಬೆ ಹುಳ ಅದಾವು, ನಿಂಬೆ ಹುಳಿ, ಕಡ್ಲಿ, ಶೇಂಗಾ, ಸ್ವೀಟ್ ಎಲ್ಲ ಅದಾವ.
ಚುಮ್ಮರ್ ಬ್ಯಾ ಬಿಡ್ರಿ, ಎಲ್ಲ ಅದಾವ.
ಇವತ್ತೇನ ಕೊತ್ತಂಬರಿ ಜ್ಯೂಸೆ ಏನ ಟಮಾಟಿ ಜ್ಯೂಸೆ?
ಹ್ಞೂ ಕೊತ್ತಂಬರಿ, ಚ ಟಮಾಟಿ, ಮೂಲಂಗಿ ಜ್ಯೂಸ್.
ಯಾಕಂತ ಹೇಳಿದ್ರೆ ಕಾಣಕತ್ತಿದ್ದ ಅದು ಹೆಚ್ಚಿಗೆ ಕಾಣತ್ತಿದ್ದಿ.
ಅಥವಾ ಹತ್ತು ರೂಪಾಯಿ ಮೂರು ರೀ ಅವು ಕೊತ್ತಂಬರಿ ಸೀವಡು.
ಹ್ಞೂ ಹತ್ತು ರೂಪಾಯಿಗೆ ಮೂರನೇ ಇವು.
ಹ್ಞೂ ಇವು ಹದಿನೈದು ರೂಪಾಯಿ ಕೆ ಜಿ ಟಮಾಟಿ ರೀ.
ಹ್ಞೂ ಹದಿನೈದು ರೂಪಾಯಿ ಕೆ ಜಿ ಟಮಾಟಿ, ಹತ್ತು ರೂಪಾಯಿಗೆ ಮೂರ ಕೊತ್ತಂಬರಿ ಸಿವಡೆ.
ಹ್ಞೂ ಸೀವಡ.
ಪಪ್ಪ
ಆಮ್ಯಾಗ ಮೂಲಂಗಿ
ಮೂಲಂಗಿ ಐದು ರೂಪಾಯಿ ಒಂದು ರೀ.
ಐದು ರೂಪಾಯಿಗೆ ಒಂದೇನೆ.
ಪಪ್ಪ ನೋಡಿಲ್ಲ ನಳ ಎಷ್ಟು ಸಣ್ಣಗೆ ಬರ್ತಾವ. ಇದು ಒಂದ್ ಡಬ್ರಿಯಿಂದ ಬೇರೆ ಡಬ್ರಿಗೆ ಚೇಂಜ್ ಮಾಡಾಕ ಇನ್ನೊಂದ್ ಗುಂಡಿ ಅವಶ್ಯಕತೆನೇ ಇಲ್ಲ. ನೋಡಿಲ್ಲದ ಇಷ್ಟ ಎತ್ತದಿದ್ರೆ ಸಾಕ, ನೀರ ಬರೋದಿಲ್ಲ ಹೆಚ್ಚಿಗೆ. ಮತ್ತೆ ಇಲ್ಲಿ ಹೋಗಿ ಇಳಿಸೋದು, ಮತ್ತೆ ಇಲ್ಲಿ ಬರ್ತಾವ.
ಆಮ್ಯಾಗ ನಮ್ಮ ಉಣ್ಕಲ್ ಒಳಗೆ ಹೆಂಗಪ್ಪ ಅಂತ ಹೇಳಿದ್ರೆ ಸುಮ್ಮನೆ
ಹ್ಞೂ
ಡೈಲಿ ಮಾರ್ಕೆಟ್ ಆಕೈತಿ, ಆಮ್ಯಾಗ ವಾರದ ಮಾರ್ಕೆಟ್ ಆಕೈತಿ.
ವಾರ ಮಾರ್ಕೆಟ ಗುರುವಾರಕ್ಕೊಮ್ಮೆ ಆಕತ್ರಿ.
ಇಲ್ಲಿ ಆಕೈತಿ, ತಾತಗಳೊಳಗೆ ಆಕೈತಿ.
ಹಾಂ,
ಡೈಲಿ ಮಾರ್ಕೆಟ್ ಐತಲ್ಲ ಸಿದ್ದಪ್ಪಜ್ಜನ ಗುಡಿ ಕಡೆ ಆಕೈತೆ.
ಸಿದ್ದಪ್ಪಜ್ಜನ ಗುಡಿ ಕಡೆ ಆಕತ್ರಿ.
ಅದೇ
ಏನ ಕಾಯಿಪಲ್ಯಕ್ಕೆ ಏನು ಚಿಂತೆ ಇಲ್ರಿಪ್ಪ, ಯಾವಾಗ ಬೇಕು ಕಾಯಿಪಲ್ಯ ಸಿಗ್ತೈತಿ.
ಕಪಾಲಕ್ಕೆ ಚಿಂತೆ ಇಲ್ಲ ಬಿಡ.
ಹಂಗಂತ ಮತ್ತೆ ಹತ್ತು ಗಂಟೆ ಮ್ಯಾಲೆ ಹೋಗಂಗಿಲ್ಲ ರೀ, ಯಾವಾಗ ಬೇಕು ಅವಾಗ ಸಿಗ್ತೈತೆ ಅಂತೇಳಿ.
ಹೌದು, ಹತ್ತು ಗಂಟೆ ಒಳಗೆ ಹೋಗ್ಬೇಕು. ಡೈಲಿ ಮಾರ್ಕೆಟ್ ಹತ್ತು ಗಂಟೆ ಒಳಗೆ ಹೋಗ್ಬೇಕು.
ಹಾಂ,
ವಾರದ ಮಾರ್ಕೆಟ್ ಏಳು ಗಂಟೆ ಒಳಗೆ ಹೋಗ್ಬೇಕು.
ರಾತ್ರಿ ರಾತ್ರಿ ಹತ್ತು ಗಂಟೆ ಒಳಗೆ
ಎಲ್ಲಿ ಡೆಲ್ಲಿ ಇದು ಇದೆ?
ಅಲ್ಲಿ ಇದು ರೀ, ಹಾಂ, ಸಿದ್ದಪ್ಪಜ್ಜನ ಗುಡಿ ಕಡೆ ರಾತ್ರಿ.
ಹ್ಞೂ ಅಲ್ಲಿ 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 ಕರೆಕ್ಟ್ ಆಯ್ತು ಬಿಡ.
ಹಾಂ,
ಆಯಿತು, ಈಗೇನು ಏನು ಈಗೇನು ಮಾಡ್ತೀವಿ? ಸ್ಪೆಷಲ್ ಐತಿ ಏನ್ರ ಏನರ?
ಇವತ್ತೇನು ಸ್ಪೆಷಲ್ ಮಾಡಲ್ರಿಪ್ಪ, ಯಾಕಂದ್ರೆ ಇನ್ನೂ ನಳ ಬಂದೈತಿ, ಈಗ ನೀರು ತುಂಬಾಕತ್ತೀವಿ ರೀ.
ಇವತ್ತಿನ ಡೇ ಫುಲ್ ಸ್ಪೆಷಲ್ ಐತಿ. ಯಾಕಂತ ಹೇಳಿದ್ರೆ ಮನೆ ತುಂಬ ನೀರ ನೀರನೇ ಮತ್ತೆ.
ಹ್ಞೂ ನೀರು ನೀರು ಡೇ ಇವತ್ತು.
ಹಾಂ, ವಾಟ್ರ್ ವಾಟ್ರ್ ಡೇ ಅನೇ. ನಳ ಬಂದು ಅಂತ ಹೇಳಿದ್ರೆ ಕೆಲಸ ಸಿಕ್ಕಾಪಟ್ಟೆ ಆಕೈತಿ. ಎಲ್ಲ ಅರ್ವಿ ತೊಳಿಬೇಕು, ಎಲ್ಲ ತುಂಬಬೇಕು. ಆಯ್ತು, ಮಾಡಿ ಮಾಡಿ.
ಈ ಮಾತು ಹೇಳಕ್ಕಂತೂ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗತೈತಿ.
ನನಗೂ ಬೇಜಾರಾಗಕತ್ತೈತ್ರಿಪ್ಪ.
ಏನು ಮಾತ್ರಿಪ್ಪ ಅಂತ ಹೇಳಿದ್ರೆ, ನಾಳೆಲಿಂತ್ರ ನಮ್ಮ ಕಾಮಿಡಿ ವಿಡಿಯೋ ಬರಂಗಿಲ್ಲ ರೀ. ಯಾಕಂತ ಹೇಳಿದ್ರೆ ನಾವು ಕಾಮಿಡಿ ವಿಡಿಯೋ ಮಾಡಕತ್ರ ಇಲ್ಲಿ blog ಮಾಡೋದು ಬಿಡ್ಬೇಕಾಕೈತಿ, blog ಮಾಡಕತ್ರ ಕಾಮಿಡಿ ವಿಡಿಯೋ ಮಾಡೋದು ಬಿಡ್ಬೇಕಾಕೈತಿ.
ಬಿಡ್ಬೇಕಾಕತ್ರಿ.
ಎರಡೂ ಕೂಡಿ ಮ್ಯಾನೇಜ್ ಮಾಡಕ್ಕೆ ಆಗಂಗಿಲ್ಲ ರೀ.
ಹ್ಞೂ.
ಯಾಕಂತೇಳಿದ್ರೆ ಇಲ್ಲಿ ಒಂದು ಕಾಮಿಡಿ ವಿಡಿಯೋ ಅಂತ ಹೇಳಿದ್ರೆ ಹಂಗೆ ಎದ್ವಿ ಏನು ಬೇಕಾದ್ ಮಾಡಿದ್ವಿ ಅನ್ನಕ್ಕೆ ಬರಂಗಿಲ್ಲ ರೀ. ಇಲ್ಲಿ ಒಂದು ಚಲೋ ಕತೆ ಬೇಕು ರೀ, ಕತೆ ವಿಚಾರ ಮಾಡ್ಬೇಕು, ಆಮ್ಯಾಗ ಅದಕ್ಕೆ ತಕ್ಕ ಆ್ಯಕ್ಟ್ ಮಾಡ್ಬೇಕು. ಆ್ಯಕ್ಟ್ ಮಾಡಕ್ಕೆ ನೋಡ್ರಿ ಇಲ್ಲಿ ನಮ್ದೊಂದು ಟೀಮ್ ಇಲ್ಲ. ಟೀಮ್ ಅಂದ್ರೆ ಏನ್ರಿಪ್ಪ ಅಂದ್ರೆ ನಾನು ಸುಮನ್ ಇಬ್ಬರು ಇಬ್ಬರ ಇದ್ರಾಗ ಆ್ಯಕ್ಟ್ ಮಾಡ್ತೇವೆ ನಾವು. ಒಂದು ಕತೆ ಒಳಗೆ ಈಕಿ ಒಂದು ಮೂರ್ನಾಲ್ಕು ಆ್ಯಕ್ಟ್ ಬರ್ತಾವು, ಆಮ್ಯಾಗ ನನ್ನೊಂದು ಮೂರ್ನಾಲ್ಕು ಆ್ಯಕ್ಟ್ ಬರ್ತಾವು. ಆಮ್ಯಾಗ ಇಲ್ಲಿ ಹೆಂಗ್ರಿಪ್ಪ ಅಂತೇಳಿದ್ರೆ ಅಣ್ಣನೂ ನಾನಾಗ್ಬೇಕು, ಅಪ್ಪನೂ ನಾನಾಗ್ಬೇಕು. ಈಕಿ ಆ್ಯಕ್ಟ್ ಬಂದಾಗ ತಾಯಿನೂ ಈಕಿನ ಆಗ್ಬೇಕು, ತಂಗಿನೂ ಈಕಿನ ಆಗ್ಬೇಕು, ಮಗಳು ಈಕಿನ ಆಗ್ಬೇಕು.
ಹೆಂಡ್ತಿನ ನಾನು ಆಗ್ಬೇಕ್ರಿ, ಮಗಳ ನಾನು ಆಗ್ಬೇಕ್ರಿ.
ಆಮ್ಯಾಗ ಇಲ್ಲಿ ಕ್ಯಾರೆಕ್ಟರ್ ನೋಡ್ರಿ ಹೆಂಗದಾವು, ಎಲ್ಲ ಕ್ಯಾರೆಕ್ಟ್ರ್ ಮಾಡಾಕತ್ತೀವಿ ನಾವು, ಎಲ್ಲ ಮಾಡಾಕತ್ತೀವಿ. ಆದ್ರೆ ಏನು ಪ್ರಾಬ್ಲಮ್ ರೀಪ್ಪ ಅಂತಿದ್ರೆ
ನಮಗೆ blog ಚಂದ ಮಾಡಂಗ ಮಾಡಕ್ಕೆ ಆಗವಲ್ದು.
ಕಾಮಿಡಿ ವಿಡಿಯೋ ಮಾಡಾಕತ್ರ ಇದನ್ನು ಬಿಡ್ಬೇಕಾಕೈತಿ, ಇದನ್ನು ಮಾಡಾಕತ್ರ ಕಾಮಿಡಿ ವಿಡಿಯೋ ಮಾಡೋದು ಬಿಡ್ಬೇಕಾಕೈತಿ.
ಹ್ಞೂ.
ಸೊ ಹೀಗಾಗಿ ನಾವು ಒಂದು ನಿರ್ಧಾರಕ್ಕೆ ಬಂದೀವ್ರಿ. ಈಗ ಏನು ನಿರ್ಧಾರ ರೀಪ ಅಂತೇಳಿದ್ರೆ, ಇನ್ನು ಮುಂದೆ ನಾವು ಕಾಮಿಡಿ ವಿಡಿಯೋ ಮಾಡಂಗಿಲ್ಲ. ಇನ್ನು ಮುಂದೆ ಆ ಚಾನಲ್ ಒಳಗೆ ಏನು ವಿಡಿಯೋ ಬರ್ತಾವ್ರಿಪ್ಪ ಅಂತಿದ್ರೆ ಕಾರ್ಟೂನ್ ವಿಡಿಯೋ ಬರ್ತಾವ್ರಿ ನಿಮ್ಯಾಗಲ್ಲಿ. ಈಗ ನೀವಂತೂ ನಮ್ಮ ಫ್ಯಾಮ್ಲಿಗೆ ನೋಡಾಕತ್ತೀರಿ, ನೀವು ನೋಡಾಕತ್ತ ಕಡಿಮೆ ಕಡಿಮೆ ಅಂದ್ರು ಈಗ ಎರಡು ವರ್ಷದ ಮ್ಯಾಗ ಆತ್ರಿ. ನೀ ಹ್ಞೂ ಇನ್ನೂ ಇನ್ನೂ ಆಗಿಲ್ಲಲ್ಲ ಎರಡು ವರ್ಷ.
ಏ ಎರಡು ಎರಡು ವರ್ಷ ಹತ್ತತ್ರ ಆಗಕ್ಕೆ ಬಂದತ್ರಿ. ಹ್ಞೂ, ಎರಡು ವರ್ಷದ ಮೇಲೆ ಆಗಿಲ್ಲ ರೀ, ಎರಡು ವರ್ಷ ಹತ್ತತ್ರ ಆಗಕ್ಕೆ ಬಂದತ್ರಿ.
ಹ್ಞೂ ಆಮ್ಯಾಗ ನಾಳೆಲಿಂತ್ರ ಕಾರ್ಟೂನ್ ವಿಡಿಯೋ ಅಂತ ಹೇಳಿದ್ರೆ ನಮ್ಮ ಜೀವನದ ರಿಯಲ್ ಸ್ಟೋರಿ, ನಮ್ಮ ಜೀವನದ ಒಳಗೆ ನಡೆದಂತಹ ನಿಜವಾದ ಘಟನೆ ನಾವು ಕಾರ್ಟೂನ್ ಕತೆ ಮೂಲಕ ನಿಮ್ಮ ಮುಂದೆ ತರಾಕತ್ತೀವ್ರಿ. ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. ಇಲ್ಲಿ ಫಸ್ಟ್ ಚಾಲು ಆಗೋದು ಹೆಂಗ್ರಿಪ್ಪ ಕತೆ ಅಂತ ಹೇಳಿದ್ರೆ, ನಮ್ಮವಾರ ಐವತ್ತು ವರ್ಷದ ಹಿಂದಿನಿಂದ ಚಾಲು ಆಕೈತ್ರಿ.
ಐವತ್ತು ವರ್ಷದ ಹಿಂದಿಲಿಂತ್ರ.
ಐವತ್ತು ವರ್ಷದ ಹಿಂದಿದ್ರೆ ನನಗೆ ವಯಸ್ಸು ಅಷ್ಟಲ್ರಿ. ಈಗ ನಮ್ಮವಾರಿಗೆ ನಾನು ಎಲ್ಲ ಕೇಳ್ಕೊಂಡೇನಿ, ನಮ್ಮವಾರ ನನಗೆಲ್ಲ ಹೇಳ್ಯಾರ. ಹಂಗೆ ನಮ್ಮವಾರ ಮನ್ಯಾಗಿದ್ದಾಗ ನಮ್ಮ ಜೋಡಿ ಹಿಂಗಾತಪ್ಪ ಹಂಗಾತಪ್ಪ, ನಾವು ಅಷ್ಟು ಕಷ್ಟಪಟ್ಟೇವಿ ಇಷ್ಟು ಕಷ್ಟಪಟ್ಟೇವಿ ಅಂತೇಳಿ ನಿನ್ನ ಮುಂದೆ ಹೇಳ್ಯಾರ.
ಹೌದು ಹೌದ್ರಿಪ್ಪ.
ಆಮ್ಯಾಗ ಇದಕ್ಕಿಂತ ಮುಂಚೆ ನನ್ನ ಮುಂದೆ ಸಿಕ್ಕಾಪಟ್ಟೆ ಸಲ ಹೇಳ್ಯಾರ. ಅಂದ್ರೆ ನಮ್ಮ ಮನ್ಯಾಗ ಎಲ್ಲರೂ ಮಾತಾಡ್ಕೊತ ಇರ್ತೇವೆ ನಾವು, ಏ ನಮ್ಮ ಜೋಡಿ ಹಿಂಗಾತ ಹಿಂಗಾತ ಹಿಂಗಾಗಬಾರ್ದಾಗಿತ್ತು, ನಾವೆಷ್ಟು ಕಷ್ಟಪಡಾಕತ್ತೀವಿ, ಆದರೂ ನಾವು ಏನು ಮಾಡಾಕತ್ತಿಲ್ಲ, ಮುಂದೆ ಬರಾಕತ್ತಿಲ್ಲ ಅಂತೇಳಿ ಯಾವಾಗಲಿಂದ ನಮ್ಮದು ಜೀವನ ಕಷ್ಟದಾಗ ಬಂದೈತ್ರಿ.
ಹ್ಞೂ. ಹ್ಞೂ.
ಆದರೆ ನಮ್ಮ ಮೂವಾರು ಪಟ್ಟಂಥ ಕಷ್ಟ ಬೇರೆ ಯಾರು ಪಡಾಕ ಸಾಧ್ಯ ಇಲ್ಲ. ಅದಕ್ಕಂತೇಳಿ ನಾವು ನಮ್ಮವಾರಿಗೆ ಕೇಳ್ಕೊಂಡು, ನಮ್ಮವಾರ ಪರ್ಮಿಷನ್ ತೊಗೊಂಡು, ನಮ್ಮವಾರದ ಕತೆ, ನಮ್ಮವಾರ ಜೋಡಿ ನಡೆದಂಥ ಘಟನೆ, ನಮ್ಮ ಜೋಡಿ ನಡೆದಂಥ ಘಟನೆ, ನಮ್ಮ ಕುಟುಂಬದ ಜೋಡಿ ನಡೆದಂಥ ಘಟನೆ ನಿಮ್ಮ ಮುಂದೆ ನಾವು ತರಾಕತ್ತೀವಿ ರೀ ಕಾರ್ಟೂನ್ ಕತೆ ಮೂಲಕ. ನೋಡ್ರಿ, ಸಪೋರ್ಟ್ ಮಾಡಿರಿ. ನಮ್ಮವಾರಂತೂ ಇಷ್ಟು ಕಷ್ಟಪಟ್ರ ಅಂತ ಹೇಳಿದ್ರೆ ನನಗೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ಕಷ್ಟಪಟ್ಟಾರೆ. ಈಗಾದರೂ ಕಷ್ಟ ಪಡಾಕತ್ತಾರ ಅವ್ರೆ. ಅಂಗಡಿ ಹಚ್ಚಾಕತ್ತ ಕಡಿಮೆ ಕಡಿಮೆ ಅಂದರೂ ಐವತ್ತು ವರ್ಷದ ಮ್ಯಾಗ ಆತವ್ರೆ.
ಅವರು ಅವಾಗೆಲ್ಲ ಹೇಳ್ತಿದ್ರಲ್ರಿ ಸ್ಟೋರಿ, ಅದು ಕೇಳಿದ್ರಪ್ಪ ಅಂತಂದು ಹೇಳಿ ನನಗಂತೂ ಎಷ್ಟು ಇದಾಕತ್ರ ನೋವು ಮನಸ್ಸು ಆಕಿತ್ತು, ಅಷ್ಟು ಇದಾಕತ್ ನೋಡ್ರಪ್ಪ. ಯಾಕಂದ್ರೆ ನಮ್ಮಮ್ಮ ಮದುವೆ ಆಗಿ ಬಂದಮೇಲೆ ಎಷ್ಟೆಲ್ಲ ಅವರು ನೋವು ತಿಂದಾರ, ಎಷ್ಟೆಲ್ಲ ಕಷ್ಟಪಟ್ಟಾರಪ್ಪ ಅಂತ ಹೇಳಿದ್ರೆ ಅದನ್ನು ನಾವು ಹೇಳೋದಕ್ಕಿಂತ ನಿಮಗೆ ಕಾರ್ಟೂನ್ ವೀಡಿಯೋ ಮೂಲಕನ ತೋರಿಸ್ತೀವಲ್ರಿ ಫ್ರೆಂಡ್ಸ, ನಿಮಗೆ ಗೊತ್ತಾಕತ್ರಿ ನಮ್ಮಮ್ಮ ಎಷ್ಟು ಕಷ್ಟಪಟ್ಟಾರ ಅಂತಂದು ಹೇಳಿ. ಇರಾಕ ಮನೆ ಇದ್ದಿದ್ದಿಲ್ರಿ, ಈಗ ನಾವು ತಳಗಿನ ಮನೆ ಐತಲ್ರಿ, ಆ ಮನೆ ಪಡ್ಕೋಬೇಕಾದ್ರೆ ಅಮ್ಮ ಎಷ್ಟು ಕಷ್ಟಪಟ್ಟಾರ ಗೊತ್ತೇನ್ರಿ. ಆ ಮನೆ ಕೊಡಂಗಿಲ್ಲ ಅಂತಂದು ಹೇಳಿ ನಮ್ಮ ಬಾಬರ್ಗೂ ಅಮ್ಮರ್ಗೂ ಮತ್ತು ಮಕ್ಳಿಗೂ ಎಲ್ಲರ್ಗು ಹೊಡಿತಿದ್ರಂತ್ರಿಪ್ಪ ಅವರು.
ನನಗೆಲ್ಲ ನೆನಪೈತಿ ಇನ್ನೂ ಮಟ್ಟ.
ಅಂದ್ರೆ ನಮ್ಮ ಇವ್ರ ಮನೆ, ನಮ್ಮ ಮನೆಯವರು ದಾದಾ ದಾದಿ ಅವರೆಲ್ಲ ಕೊಡಂಗಿಲ್ಲ ಈ ಮನೆ, ನಿಮಗೆ ಯಾಕೆ ಕೊಡ್ಬೇಕಂತಂದು ಹೇಳಿ ಅಮ್ಮರ ಜೋಡಿ ಅಷ್ಟು ಜಗಳ ಮಾಡ್ತಿದ್ರಂತ್ರಿ.
ಆದ್ರೆ
ಅಮ್ಮ ಆದರೂ ಆರು ಮಕ್ಕಳನ್ನ ಜ ಇಟ್ಕೊಂಡು ಮತ್ತು ನಮ್ಮ ಬಾಬಾರ್ ಅವಾಗ ಇನ್ನೂ ದುಡಿಯೋಕೆ ಹೋಗಿದ್ದಿಲ್ಲ ಏನಿಲ್ಲರಪ್ಪ, ನಿಮ್ಮ ಎದುರು ಯಾಕೆ ಸುಳ್ಳು ಹೇಳ್ಬೇಕ್ರಿ, ಬರೇ ಅವರು ಕುಡಿಯೋದು ಅದು ಹಂಗೆ ಮಾಡ್ಕೊತ ಹೋಗ ಹೋದಾರ್ರಿ ಅವ್ರು.
ಇಲ್ಲ ಇಲ್ಲ, ಅದೆಲ್ಲ ಅದೆಲ್ಲ ಹೆಂಗೈತೆ ಅಂತ ಹೇಳಿದ್ರೆ ಅದೆಲ್ಲ ಹೇಳೋದಕ್ಕಿಂತ
ಅವ್ರೇನು ಮನೆ ಜೀವನ ಗೊತ್ತಿದ್ದಿದ್ದಿಲ್ಲ ರೀ ಅವರಿಗೆ. ಹ್ಞೂ, ಅದ ಇಷ್ಟೆಲ್ಲ ಕಷ್ಟಪಟ್ಟಾರ.
ಇದನ್ನು ಕತೆ ಮೂಲಕ ಅದಕ್ಕೆ ರೀ, ಅದಕ್ಕೆ ನಾವು ಈ ಇದನ್ನು ಇದ್ರ ಬಗ್ಗೆನ ಇದನ್ನು ಕತೆ ಮಾಡೋಕೆ ಕಾರಣ ಏನಂತ ಹೇಳಿದ್ರೆ, ನಾವು ಮ ನಮ್ದು ನಿಮ್ಮ ಮುಂದೆ ಕಾರ್ಟೂನ್ ಒಳಗೆ ಬರೋದು ನಾವು ವಿಚಾರ ಮಾಡಿದ ಕತೆ, ಹಂಗೆ ಮಾಡಿದ ಕತೆ ಕಾಲ್ಪನಿಕ ಕತೆ ಅಲ್ರಿ, ನಮ್ಮ ಜೀವನದ ಒಳಗೆ ನಡೆದಂತಹ ನಿಜವಾದ ಘಟನೆ ಇದು.
ಅಲ್ಲ ರೀ, ಅದು ನಮ್ಮಮ್ಮಂದ ಜೀವನದೊಳಗೆ ನಡೆದಂಥ ಘಟನೆ ರೀ.
ಹಾಂ, ಇದು ಯಾರಾರ ಹಳೆ ಮಂದಿ ಇದ್ದರೆ ನೋಡ್ರಿ ವಿಡಿಯೋ ಇದನ್ನು. ನಿಮಗೇನಾರ ಇದಕ್ಕಿಂತನೂ ಹೆಚ್ಚಿಗೆ ಗೊತ್ತೈತೆ ಅಂತ ಹೇಳಿದ್ರೆ, ನಾವಂತೂ ಸುಖ ಪಟ್ಟಿದ್ದೆ ಭಾಳ ಕಡಿಮೆ, ಸುಖ ಪಟ್ಟಿದ್ದ ಭಾಳ ಕಡಿಮೆ ರೀ, ಕಷ್ಟಪಟ್ಟಿದ್ದ ಭಾಳ. ಇದನ್ನು ನಾವು ನಮ್ಮ ನಾವು ಆರು ಮಂದಿ ರೀ, ನಮ್ಮ ಅವ್ವಾರಿಗೆ ನಾವು ಆರು ಮಂದಿ ಮಕ್ಳು, ನಾವೆಲ್ಲರೂ ಎಷ್ಟು ಕಷ್ಟಪಟ್ಟೀವಿ ಇದೆಲ್ಲ ನಿಮ್ಮ ಮುಂದೆ ನಾವು ಕತೆ ಮೂಲಕ ತರಕತ್ತೀವಿ ನೋಡಿರಿ, ಸಪೋರ್ಟ್ ಮಾಡಿರಿ. ನಾವು ಇದನ್ನು ಮಾಡೋಕ್ಕೆ ಕಾರಣ ಗೊತ್ತೇನೆ, ಸ್ವಲ್ಪ ಮಂದಿ ಅನ್ಕೊತಾರೆ ಕಷ್ಟ ಬಂದುಬಿಟ್ಲಿಕ್ಕನೆ ಏನು ಮಾಡೋದಪ್ಪ ಏನು ಮಾಡೋದಪ್ಪ ಅಂತಾರೆ.
ಹ್ಞೂ. ಯಪ್ಪ, ಇಷ್ಟು ಕಷ್ಟ ಬಂತ ನನಗಿಂಥ ಕಷ್ಟ ಎದುರ್ಸಕ.
ನಮ್ಮ ನಮ್ಮವಾರ್ಗಿ ನಮ್ಮವಾರ್ಗಿ ಬಂದಂಥ ಕಷ್ಟ ಅದು ಯಾರಿಗೂ ಬೇಡ. ನಾನು ಸಣ್ಣವಿದ್ದೆ, ಬೈರಿಕೊಪ್ಪೊಳಗೆ ಉರುಸಾಕಿತ್ತೆ.
ಹಾಂ ರೀ.
ನಮ್ಮವಾರಲ್ಲಿ ಆಮ್ಲೆಟ್ ಅಂಗಡಿ ಹಚ್ಚಿದ್ರೆ, ಬನ್ ಮಾರ್ತಿದ್ರೆ, ಎಲ್ಲ ಮಾಡ್ಯಾರ.
ಹ್ಞೂ.
ಇದು ಈ ಹಾಂ ಎಲ್ಲನೂ ಎಲ್ಲನೂ ಅದೇ ಅದ ನಾ ಏನಂತೀನಿ, ಇದೆಲ್ಲ ಹೇಳೋದು ಬೇಡ.
ಬಜ್ಜಿ ಅಂಗಡಿ ಇಟ್ಟಾರ್ರಿ ಅಮ್ಮ, ಎಲ್ಲನೂ ಎಲ್ಲ ಮಾಡಿ ಈಗ ಮೇ
ನಾವೇನು ಮಾಡೋಣಪ್ಪ ಅಂತ ಹೇಳಿದ್ರೆ, ಇದನ್ನು ನಿಮ್ಮ ಮುಂದೆ ನಾವು ಕತೆ ಮೂಲಕ ತರಾಕತ್ತೀವಿ ರೀ. ನಮ್ಮ ವಾರ ಸಾಕಷ್ಟು ಘಟನೆ ನಡೆದಾವು, ಇವೆಲ್ಲ ನಮ್ಮ ವಾರಿಗೆ ಕೇಳ್ಕೊತೀವಿ. ನನಗಂತೂ ಭಾಳಷ್ಟು ನೆನಪದಾವು. ಯಾಕಂತ ಹೇಳಿದ್ರೆ ನಾನು ನನಗೆ ಎಲ್ಲಿ ಮಟ್ಟ ನೆನಪೈತಪ್ಪ ಅಂತ ಹೇಳಿದ್ರೆ, ಸುಮ್ಮನೆ ಆ ಮನೆ ಸಂಬಂಧ ನಮ್ಮ ಅಪ್ಪಾರಿಗೆ ನಮ್ಮ ಅವ್ವಾರಿಗೆ ಕರೆಕ್ಟ್ ಶುಕ್ರವಾರ ದಿನ ಈ ವಿಡಿಯೋ ನಮ್ಮ ಅವ್ವ ನಾಳೆ ಬೆಳಿಗ್ಗೆ ನೋಡಿದರೆ ಬೇಕಂದ್ರೆ ಇಂದ ಇದನ್ನು ನೆನಪು ಮಾಡ್ಕೊತಾರೆ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಶುಕ್ರವಾರ ದಿನ ಎಲ್ಲರೂ ನಮಾಜ್ ಮಾಡಾಕತ್ತಾರೆ. ನಮ್ಮ ನಾ ಏನಂತಾರೆ ಅವ್ರಿಗೆ, ನಮ್ಮ ಅಪ್ಪಾರ ತಂಗಿಗಳು ಏನಂತಾರಲ್ಲ,
ಹಾಂ, ನಾದ್ನಿಗಳು ರೀ.
ಅಮ್ಮರ್ನ ಅಮ್ಮನ ನಾದಿನಿಗಳು ರೀ.
ನಮ್ಮ ಅತ್ತಿ ಅತ್ತಿ ಅಂತ ನಮ್ಮ ನಮಗೆ ಅತ್ತೆ ಆಗ್ಬೇಕು.
ನಿಮ್ಮ ಅತ್ತೆಯರು.
ನಮ್ಮ ಅತ್ತೆಯಾರ ನಮ್ಮ ಅವ್ವಾರಿಗೆ ಬಂದು ಹೊಲಸು ಹೊಲಸು ಬೈಗಳ ಬೈದ್ರೆ, ಹೊಡೆದ್ರೆ, ನಮಗೂ ಹೊಡೆದ್ರೆ.
ಹ್ಞೂ.
ಕರೆಕ್ಟ್ ರೋಜಾ ತಿಂಗ್ಳದಾಗ ಆಗಿದ್ದ ಘಟನೆ ಇದೆ.
ನೋಡ್ರಿ.
ರೋಜಾ ತಿಂಗ್ಳದಾಗ ಆಗಿದ್ದ ಘಟನೆ ಇದೆ. ಏನು ನಾವು ರೋಜಾ ಅದೇವಿ, ಎಲ್ಲ ಅದೇವಿ, ನಮಗೆ ಹೊಡೆದ್ರೆ ಆಮ್ಯಾಗ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ವಿ.
ಹ್ಞೂ.
ಅದಕ್ಕೆ ಇದೆಲ್ಲ ಕತೆ ಮಾಡೋಕೆ ಏನು ಕಾರಣ ರೀಪ್ಪ ಅಂತ ಹೇಳಿದ್ರೆ, ಸತ್ಯವಾದ ಘಟನೆ, ನಿಜವಾದ ಘಟನೆ ನಿಮ್ಮ ಮುಂದೆ ಇನ್ನು ಮುಂದೆ ಬರ್ಕೊಂತ ಹೋಕೈತಿ ನೋಡ್ರಿ ನೀವು. ಇದು ಅಷ್ಟ ಇಷ್ಟ ಅಲ್ರಿ, ಭಾಳ ದೊಡ್ಡ ಒಂದು ಕತೆ ಆಕೈತಿ ಇದು. ಇದ್ರ ಎಷ್ಟು ಎಪಿಸೋಡ್ ಆಕಾವಲ್ರಿ, ಒಂದು ಚೂರು ಬಿಡಂಗಿಲ್ಲ ನಾವು.
ಅಷ್ಟೇ.
ಸಣ್ಣ ಸಣ್ಣ ನಮ್ಮ ಜೋಡಿ ನಡೆದಂಥ ಸಣ್ಣ ಸಣ್ಣ ಘಟನೆನೂ ನಿಮ್ಮ ಮುಂದೆ ತೊಗೊಂಬರ್ತೀವಿ ನಾವು. ಆಮ್ಯಾಗ ಆದ್ರೆ ಐತಲ್ಲ, ಆದ್ರೆ ಆದ್ರೆ ನಿಮ್ಮ ಸ್ಟೋರಿನೂ ಹಾಕೊಂಡಿದ್ರಾಗೆ.
ಹಾಂ ರೀ.
ಏನು ಸ್ಟೋರಿಪ್ಪ ಅಂತೇಳಿದ್ರೆ, ನಿಮ್ಮ ಮಾಮು ಬಗ್ಗೆ ಹೇಳಕ್ಕೆ ನನಗೆ ಹೆಮ್ಮೆ ಆಕ್ಕೈತಿ. ಯಾಕಂತೇಳಿದ್ರೆ ಅದ್ರದ್ದು ಒಂದು ಇಲ್ಲಿ ಹೆಂಗೈತೆ ಗೊತ್ತೇನೆ ನೋಡಿ, ಹೆಂಗೈತಿ, ನಾವು ಅವರು ಇವರ ಕತೆ ವಿಚಾರ ಮಾಡೋ ಅವಶ್ಯಕತೆನೇ ಇಲ್ಲ. ನಮ್ಮ ಜೀವನದೊಳಗೆ ಸಾಕಷ್ಟು ಕತೆ ಅದಾವು.
ಹೌದು ರೀ. ಹೌದು ರೀ.
ನಮ್ಮ ಜೀವನನೂ ದೊಡ್ಡ ಕತೆ ಆಕೈತಿ. ಈಗ ಎಕ್ಸಾಂಪಲ್ ಇಲ್ಲಿ ಹೇಳ್ತೀನಿ ನೋಡ. ಈಗ ನಿಮ್ಮವ್ವಾರ ನಿಮ್ಮ ಅಪ್ಪಾರ ತೀರ್ಕೊಂಡ್ರೆ, ಅವ್ರು ತೀರ್ಕೊಂಡಾಗ ನಿಮ್ಗೆ ಎಷ್ಟು ವಯಸ್ಸು?
ಹೌದು ರೀ. ನಮ್ಮ ಅಪ್ಪಾರು ತೀರ್ಕೊಂಡಾಗಂತ ನಮ್ಗೆ ಎಷ್ಟು ವಯಸ್ಸು, ನಮ್ಮ ಅಪ್ಪಾರ ಮಖನ ನೋಡಿಲ್ಲ, ನಮಗೆ ಗೊತ್ತನೇ ಇಲ್ಲ ರೀ ನಮ್ಮ ಅಪ್ಪಾರು ಹೆಂಗಿದ್ರು ಅನ್ನೋದು.
ನಿನ್ ನಿನಗೆ ನಿನಗೆ ಎಲ್ಲಿಂದ ನೆನಪೈತಿ?
ನಾನು ನಮ್ಮ ಅವ್ವಾರ್ದು ಅಷ್ಟೇ ನೆನಪೈತ್ರಿ.
ನೆನಪೈತಿ. ನೀನು ನಿಮ್ಮವಾರ ನೋಡಿ
ಹ್ಞೂ. ಹಾಂ, ನಮ್ಮ ಅವ್ವಾರ ತೀರ್ಕೊಂಡ ನಾನು ಏಳನೇತನ ಎಂಟನೇತ ಇದ್ದೆ ರೀ.
ಇದ್ದಿ.
ಹ್ಞೂ.
ಆಮ್ಯಾಗ ನಿಮ್ಮವಾರು ತೀರ್ಕೊಂಡ್ರೆ, ಹೌದಾ?
ಹ್ಞೂ.
ನಿಮ್ಮವಾರು ತೀರ್ಕೊಂಡ್ರ ಮ್ಯಾಗ ನಿಮ್ಮ ಅಪ್ಪಾರು ತೀರ್ಕೊಂಡ್ರೆ, ನಿಮ್ಮವಾರು ತೀರ್ಕೊಂಡ್ರೆ, ಆಮ್ಯಾಗ ನಿಮಗೆ ನೋಡಿದ್ದು ಯಾರು?
ಹ್ಞೂ. ಹ್ಞೂ. ನಮಗೆ ನೋಡಿದ್ದು ನಮ್ಮ ಸೋದರ ಮಾವ ಮತ್ತು ನಮ್ಮ ನಮ್ಮ ಅಮ್ಮ, ಅಂದ್ರೆ ನಮ್ಮ ಅವ್ವನ ಅವ್ವ.
ನಿಮ್ಮ ನಾನಿ.
ಹ್ಞೂ.
ಹ್ಞೂ, ನಿಮ್ಮ ನಾನಿ, ನಿಮ್ಮ ಅವ್ವಾರವ ಅವರು ತೀರ್ಕೊಂಡ್ರೆ.
ಹ್ಞೂ. ಹ್ಞೂ.
ಆಮ್ಯಾಗ ಅವ್ರು ತೀ ನೋಡ, ನಿಮ್ಮ ಅವ್ವಾರು ತೀರ್ಕೊಂಡ್ರೆ, ಅಪ್ಪಾರು ತೀರ್ಕೊಂಡ್ರೆ, ಆಮ್ಯಾಗ ನಿಮ್ಮ ಮಾಮವ್ರು ಅವ್ವಾರು ತೀರ್ಕೊಂಡ್ರೆ, ಅಂದ್ರೆ ನಿಮ್ಮ ನಾನಿನೂ ತೀರ್ಕೊಂಡ್ರೆ.
ತೀರ್ಕೊಂಡ್ರಿ.
ಆಮ್ಯಾಗ ನಿಮ್ಮ ಮಾಮವ್ರಿಗೆ ಯಾವ ಅವಾಗ ಎಷ್ಟು ವಯಸ್ಸಿತ್ತೆ
ಯಾವಾಗ ರೀ?
ನಿಮ್ಮ ನಾನಿ ತೀರ್ಕೊಂಡಾಗ?
ಅವ್ರದ್ದು ಅಲ್ಲೇ ಮದುವೆ ವಯಸ್ಸು ಬಂದಿತ್ತು ರೀ.
ಮದುವೆ ವಯಸ್ಸು ಬಂದಿತ್ತು.
ಹ್ಞೂ.
ಆದ್ರೆ ಮದುವೆ ಆದ್ರನ ಅವ್ರು
ಅವ್ರ್ಕಿನ್ನ ಅವ್ರ ಜೊತೆ ಓದ್ದೋರು ಎಲ್ಲರೂ ಮತ್ತೆ ಮದುವೆ ಆಗಿ ಮತ್ತು ಒಬ್ಬೊಬ್ಬರು ಮಕ್ಳು ಇಬ್ಬಿಬ್ರು ಮಕ್ಳು ಇದ್ರು ಅವ್ರಿಗೆಲ್ಲ.
ಮತ್ತು ಬ ಮತ್ತು ಅವ್ರ ಮಕ್ಕಳು ಮ ಮದುವೆ ಆಗತ್ತೆ ಅನ್ನೋ ಗೊತ್ತಿಲ್ಲ.
ಹಾಂ ರೀ.
ಇಲ್ಲಿ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ಇವ್ರದ್ದು ಒಂದು ಕತೆ ಬರ್ತೈತ್ರಿ ನೋಡ್ರಿ. ಸಂಬಂಧ ಅನ್ನೋದು ಹೆಂಗೈತಪ್ಪ ಅಂತ ಹೇಳಿದ್ರೆ, ಇವ್ರ ಮಾಮವಾರ್ರಿ, ಅಂದ್ರೆ ಇವರ ಮಾಮವಾರ ಹೆಂಗೆ ಒಂದು ವಚನ ತೊಗೊಂಡ್ರಿಪ್ಪ ಅಂತ ಹೇಳಿದ್ರೆ, ಈಕಿದ ಮದುವೆ ಆಗೋ ಮಟ್ಟ, ಈಕಿ ಈಕಿ ಮದುವೆ ಆಗಿ ಈಕಿ ಒಂದು ಜೀವನ ಆಗೋ ಮಟ್ಟ ನಾ ಮದುವೆ ಆಗೋದಿಲ್ಲ ಅಂಥೇಳಿ ಅವ್ರ ನಿರ್ಧಾರ ಮಾಡಿದ್ರಿ. ಮಾತಿನ ತಕ್ಕ
ಅಂದ್ರೆ ನಮ್ಮ ಅವ್ವಗೆ ನಮ್ಮ ನಮ್ಮ ಅವ್ವಗೆ ಮಾತು ಕೊಟ್ಟಿದ್ರು ರೀ ಅವರು. ನಮ್ಮವ್ವ ಸಾಯೋ ಮುಂದೆ ನಿನ್ನ ಮಕ್ಕಳನ್ನ ಒಂದು ದಾರಿಗೆ ಹಚ್ಚೆ ನಾನು ಮದುವೆ ಆಕಿನ್ವ ಅಂತಂದು ಹೇಳಿ ನಮ್ಮ ಅವ್ವಗೆ ಮಾತು ಕೊಟ್ಟದ್ದು.
ಹ್ಞೂ
ಅವ್ರು ಇನ್ನು ಇದ್ದುವರೆಗೂ ನನಗೆ ಮತ್ತೆ ನನ್ನ ಮಕ್ಳು ನಮ್ಮ ನನ್ನ ನಮ್ಮ ಸಾನಿ ಮತ್ತು ಮದುವೆ ವಯಸ್ಸಿಗೆ ಬಂದರಿ. ಇನ್ನೂವರೆಗಾದ್ರೆ ಅವ್ರು ನಡ್ಸ್ಕೊಂಡು ಹೊಂಟಾರ್ರಿ ಆ ಮಾತು.
ಇಲ್ಲಿ ಭಾಳ ಮಂದಿ ಕೇಳ್ತಿರ್ಬೋದು ರೀ, ಭಾಳ ಮಂದಿ ತಲ್ಯಾಗ ಬಂದಿರ್ಬೋದು, ಸುಮನಿಗೆ ತಮ್ಮನೂ ಅದಾನ ರೀ, ಆದರೂ ತಮ್ಮನ ಮನೆಗೆ ಯಾಕೆ ಹೋಗಂಗಿಲ್ಲ ಅಂತೇಳಿ ನಿಮ್ಮ ತಲ್ಯಾಗ ಬಂದಿರ್ಬೋದು.
ಕಮೆಂಟ್ ಮಾಡ್ಯಾರ ಸಾಕಷ್ಟು ಜನ.
ಅದು ಅದಕ್ಕೆ ಅದಕ್ಕೆ ಉತ್ತರ ಇವತ್ತು ನಾವು ಕೊಡ್ತೇವೆ ನೋಡ್ರಿ. ಇವ್ರ ಮಾಮು ಹೆಂಗ್ರಿಪ್ಪ ಅಂತಿದ್ರೆ ತಂದಿನೂ ಹೌದ, ತಾಯಿನೂ ಹೌದ, ಆಮ್ಯಾಗ ಅದ್ರ ಅವ್ರ ತಕ್ಕ ಇವ್ರ ಮಾಮಿನೂ ಸಿಕ್ಕ್ರಿ.
ಹೌದ್ರಿ.
ಅವರು ಹೆಂಗ್ರಿಪ್ಪ ಅಂದ್ರೆ ಮಾಮು ಮಾಮಿ ಹೆಂಗ್ರಿಪ್ಪ ಅಂದ್ರೆ ತಂದೆ ತಾಯಿ ಇದ್ದಂಗೆ ರೀ ಅವ್ರು. ಈಗ ನಾವು ಮದುವೆ ಆಗಿ ನೋಡ್ರಿ, ನಂದು ಮದುವೆ ಆಗಿ ಈಗ ಹದಿನೇಳು ವರ್ಷ ಆತ್ರಿ. ನಾವು ಎಷ್ಟು ಸಲ ಹೋದ್ರೂ ಪ್ರೀತಿ ಒಳಗೆ ಸ್ವಲ್ಪನೂ ಕಡಿಮೆ ಆಗಿಲ್ಲ, ಹೆಚ್ಚಿಗೆನ ಆಗೈತಿ ಹೊರತು ಕಡಿಮೆ ಆಗಿಲ್ಲ ಪ್ರೀತಿ ಒಳಗೆ.
ಹೌದ್ರಿ.
ಅದಕ್ಕೆ ಇಲ್ಲಿ ಒಂದು ಕತಿ ಮಾಡಿ ಅದು ಇದ್ರಾಗನ ಇದ್ರಾಗನ ನಿಮ್ಮದು ಕತಿ ಒಯ್ಯೋಣಂತೆ. ಅಂದ್ರೆ ಹೆಂಗಪ್ಪ ಅಂತಂದ್ರೆ ಕತಿ ಅಂದರೆ ನಮ್ಮ ನಮ್ಮ ಜೀವನದೊಳಗೆ ನಡೆದಂಥ ಘಟನೆ, ಆಮ್ಯಾಗ ನಿಮ್ಮ ಜೀವನದೊಳಗೆ ನಡೆದಂಥ ಘಟನೆ, ಇದ ನಾವು ಕಾರ್ಟೂನ್ ಕತೆ ಮೂಲಕ ತರಾಕತ್ತೀವಿ ರೀ.
ಹೌದು, ಘಟನೆ ರೀ. ಹೌದ್ರಿ.
ನೋಡ್ರಿ ಹೆಂಗೈತಿ ಸ್ಟೋರಿ, ಎಷ್ಟ ಯಾರೆಲ್ಲ ಎಷ್ಟೆಲ್ಲ ಕಷ್ಟಪಟ್ಟಾರ, ಎಷ್ಟೆಲ್ಲ ಇದು ಮಾಡ್ಯಾರ, ಇದನ್ನು ನಾವು ಕತೆ ಮೂಲಕ ತರಾಕತ್ತೀವಿ ರೀ. ಆಮ್ಯಾಗ ಯಾರ್ದಾರ ಜೀವನದೊಳಗೆ ಇಂಥ ಘಟನೆ ನಡೆದಾವ ಅಂತ ಹೇಳಿದ್ರೆ ಹೇಳ್ರಿ, ನಮಗೆ ವಾಟ್ಸಪ್ ಮಾಡಿರಿ. ನಿಮ್ಮ ಕತೆನ ನಾವು ಕಾರ್ಟೂನ್ ಮೂಲಕ ಜನಕ್ಕೆ ತೋರಿಸ್ತೇವೆ. ಯಾರಿಗಾರ ಏನಾರ ಅನ್ಯಾಯ ಆಗಾಕತ್ತೈತೆ ಅಂತ ಹೇಳಿದ್ರೆ ಹೇಳ್ರಿ, ಅದನ್ನು ನಾವು ಕತೆ ಮೂಲಕ ತೋರಿಸ್ತೇವೆ. ಯಾಕಂತ ಹೇಳಿದ್ರೆ ಅದನ್ನು ತೋರಿಸೋ ಮಟ್ಟ ಜನಕ್ಕೆ ಅರ್ಥ ಆಗೋದಿಲ್ಲ, ಗೊತ್ತು ಆಗೋದಿಲ್ಲ.
ಗೊತ್ತಾಗಂಗಿಲ್ಲ ರೀ.
ಈಗ ನಾವು ಬರೀ ನಮ್ಮವಾರು ಬರೀ ಹೇಳ್ತಿದ್ರೆ ಕಷ್ಟಪಟ್ಟೀವಿ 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 ಅಂತೇಳಿ, ನಮ್ಮವಾರು ಕಷ್ಟಪಟ್ಟಿದ್ದ ನಮಗೆ ಗೊತ್ತಾದ. ನಾವು ನಮ್ಮವರು ಜಗ ಹಿಡ್ದಿದ್ರೆ ಎಲ್ಲ ಹಿಡ್ದಿದ್ರೆ ಮತ್ತೆ ರಿಟರ್ನ್ ಎಲ್ಲ ಏನಪ್ಪ ಅಂತ ಹೇಳಿದ್ರೆ ಎಲ್ಲ ಮಾರುವಂಗಾತೆ.
ಅದು ಯಾಕೆ ಮಾರಂಗಾತು ಏನು ಅನ್ನೋದನ್ನ ಅದ ನಾವು ಹೇಳಿದ್ವಲ್ರಿ. ನಾವು ಹೇಳ್ಕೊಂತ ಕುತ್ಕೊಂಡ್ರೆ ಅದು ಚಲೋ ಕಾಣ್ಸನ್ರಿ. ಅದು ನೀವು ನೋಡಿದ್ರನ, ನಿಮ್ಮ ಕಣ್ಣಾರ ನೋಡಿದ್ರೆ ನಿಮಗೆ ಗೊತ್ತಾಗ್ತತ್ರಿ ಇಷ್ಟೆಲ್ಲ ಕಷ್ಟ ಇತ್ತು ಅಮ್ಮಗ ಅಂತಂದು ಹೇಳಿ. ಸೊ ನಾಳೆ ನಿಂತ್ರ ಅವೆಲ್ಲ ಎಪಿಸೋಡ್ ನಿಮ್ಮ ಮುಂದೆ ಬರ್ತಾವ್ರಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. ಅವು ಹೆಂಗೆ ಅನ್ಸಿದ್ವು ಅಂತೇಳಿ ನಮಗೆ ಕಮೆಂಟ್ ಮಾಡಿ ಹೇಳ್ರಿ. ನೀವು ಎಷ್ಟು ಚಂದ ಕಮೆಂಟ್ ಮಾಡಿ ಹೇಳ್ತೀರಿ, ಎಷ್ಟು ಸಪೋರ್ಟ್ ಮಾಡ್ತೀರಿ, ಅಷ್ಟು ಚಂದ ನಾವು ಒಂದು ಪ್ರಿಂಟು ಪ್ರಿಂಟ್ ಒಟ್ಟು ಬಿಡ್ಲಿಲ್ದಂಗೆ ಆ ಎಪಿಸೋಡ್ನೆಲ್ಲ ನಿಮ್ಮ ಮುಂದೆ ತೊಗೊಂಬಂದಿಡ್ತೀವಿ ಫ್ರೆಂಡ್ಸ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ blog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.